ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಅಂತ ಹೇಳ್ತಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಮಾಡ್ತಿರೋದು ಅಂತಂದರೆ, ಇವತ್ತು ನಾನು ಬಂದಿರಕ್ಕಂಥ ಇವತ್ತು ಎಲ್ಲಿಗೆ ಅಂತಂದರೆ ಅಗ್ನಿಶಾಮಕ ದಳ. ಅಗ್ನಿಶಾಮಕ ದಳ ಅಂದರೆ ಫೈರ್ ಸ್ಟೇಷನ್ನು. ಫೈರ್ ಸ್ಟೇಷನ್ ಏನಪ್ಪ ಅಂತಂದರೆ ನಮ್ಮ ಸುತ್ತಮುತ್ತ ಹಳ್ಳಿ ಆಗಿರ್ಬೋದು, ಸಿಟಿ ಆಗಿರ್ಬೋದು, ನಮ್ಮ ಭದ್ರಾವತಿ ಇಡೀ ತಾಲೂಕುಗಳಲ್ಲಿ ಏನೇ ಫೈರ್ ಆದ್ರೂ ಈ ಫೈರ್ ಸ್ಟೇಷನ್ ಒಂದೇ ಇರೋದು ನೋಡಿ ನಮ್ಮ ಬೈಪಾಸ್ ಹತ್ರ. ಆ ಫೈರ್ ಸ್ಟೇಷನ್ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಬರ್ತೀನಿ ವಿಡಿಯೋ ಮಾಡ್ಕೊಂಡು. ಫ್ರೆಂಡ್ಸ್, ಎಲ್ಲರೂ ಶೇರ್ ಮಾಡಿ, ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಿದ್ದೀನಿ. ಬನ್ನಿ ನೋಡ್ಕೊ ಬರೋಣ ಹೇಗೆ ವಿಡಿಯೋ ಅಂತ. ನೋಡ್ತಿದ್ರ ಫ್ರೆಂಡ್ಸ್, ಹೇಗಿದೆ ನಮ್ಮ ಫೈರ್ ಸ್ಟೇಷನ್ ನಮ್ಮ ಭದ್ರಾವತಿ ಸಿಟಿಲಿ ನೋಡ್ತಿದ್ರಲ್ಲ. ನಮ್ಮ ಭದ್ರಾವತಿ ಇಡೀ ತಾಲೂಕಿಗೆ ಇದು ಒಂದೇ ಫೈರ್ ಸ್ಟೇಷನ್ ಇದೆ. ನಮ್ಮ ಸುತ್ತಮುತ್ತ ಹಳ್ಳಿಲೇ ಆಗಿರ್ಬೋದು, ಸಿಟಿಲೇ ಆಗಿರ್ಬೋದು, ಯಾವುದೇ ಒಂದು ರೀತಿ ಅದು ಬೇಸಿಗೆಗಾಲದಲ್ಲಿ ಫ ಮಾತ್ರ ಅದು ಫೈರ್ ಆಗೋದು, ಅದರ ಮಳೆಗಾಲದಲ್ಲಿ ಮಾತ್ರ ಇದು ಆಗೋದಿಲ್ಲ. ಬೇಸಿಗೆಗಾಲದಲ್ಲಿ ಮಾತ್ರ ನೋಡಿ ಹೀಟ್ ಇರುತ್ತಲ್ಲ, ಹೀಟಿರಿಂದ ವಾತಾವರಣದಿಂದ ಫೈರ್ ಆಗುತ್ತೆ. ಆವಾಗ ನಮ್ಮ ಫೈರ್ ಸ್ಟೇಷನ್ನು ನೋಡಿ ಇದೆ, ಓಕೆನಾ. ಹಂಡ್ರೆಡ್ ನಮಗೆ ನೂರ ಒಂದು ಹೊಡೆದ್ರೆ ಸಾಕು ನಮಗೆ, ಓಕೆನಾ. ಇಲ್ಲ ಇಲ್ಲಿ ಟೆಲಿಫೋನ್ ನಂಬರ್ ಇರುತ್ತೆ, ಟೆಲಿಫೋನ್ ನಂಬರ್ ಕೊಡ್ತಾರೆ, ಓಕೆನಾ. ಅದ್ರಲ್ಲಿ ಏನೇ ಫೈರ್ ಆದ್ರೂ ಇಲ್ಲಿ ಮಾಹಿತಿಗಳನ್ನ ಕೊಡ್ತಾರೆ ನೋಡಿ. ನಾವು ಮಾಡ್ತಿರೋ ವಿಡಿಯೋಗಳಲ್ಲಿ ನೋಡ್ತಿದ್ರಲ್ಲ, ಗಾಡಿಗಳು ನಿಂತಿದೆ, ಆಲ್ರೆಡಿ ಒಂದು ಫೈರ್ ಆಗಿದೆ ಅಂತ ಹೋಗಿದೆ ನೋಡಿ ರೆಸ್ಕಿಗೆ. ಒಂದು ಗಾಡಿ ಮಧ್ಯ ಸೆಂಟ್ರಲ್ ಇತ್ತು, ಅದಿಲ್ಲ, ಇದು ಇವತ್ತು ಹೋಗಿದೆ. ನಾನು ಬರಬೇಕಾದ್ರೆ ಅದೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ತಾರೆ ಫ್ರೆಂಡ್ಸ್, ನೋಡಿ ಗಾಡಿಗಳು ನಿಂತಿದೆ. ಇದೇ ನಮಗೆ ಫೈರ್ ಸ್ಟೇಷನ್ನು ಹೇಗೆ ಅನ್ನೋದು ಬನ್ನಿ ನೋಡ್ಕೊಬರೋಣ. ಹಾಂ, ನೋಡ್ತಾ ಇರಲ್ಲ ಫ್ರೆಂಡ್ಸ್, ಇದೇ ಗಾಡಿ ನೋಡಿ, ಹಿಂದೆ ಇದೆ ನೋಡಿ, ಓಕೆನಾ. ಹಿಂದೆ ಇಲ್ಲೇ ನೀರು ತುಂಬಿಸ್ಕೋತಾರೆ. ಹೇಗೆ ತುಂಬಿಸ್ಕೊಳ್ಳೋದು ಅಂತಂದರೆ ನೋಡ್ತಾ ಇರಲ್ಲ ಫ್ರೆಂಡ್ಸ್, ನೋಡಿ ಇದೇ ರೆಸ್ಕ್ಯೂ ಇದೆಯಲ್ಲ ಗಾಡಿ ಹಿಂದೆ, ಇಲ್ಲಿ ಬೋಲ್ಟ್ ನೋಟ್ ಅಂತ ಇದೆ ನೋಡಿ. ಇಲ್ಲೇ ಪೈಪು ಮುಖಾಂತರ ನೀರು ತುಂಬಿಸ್ಕೊಂಡು, ಇದೇ ಪೈಪ್ ಮುಖಾಂತರ ನೀರು ತುಂಬೋದೇ ಬೇರೆ ಇರುತ್ತೆ, ಮತ್ತು ನೀರುಗಳನ್ನ ಬಿಡೋದೇ ಬೇರೆ ಇರುತ್ತೆ. ಫೈರ್ ಆದಾಗ ನೋಡದೇ ಇದ್ರಲ್ಲ, ಹಾಂ, ಆ ರೀತಿ ಎಲ್ಲ ಇರ್ತದೆ ಈ ಫೈರಲ್ಲಿ, ಓಕೆನಾ. ಇದರಿಂದನೇ ನೀರು ತುಂಬಿಸ್ಕೊಂಡು ಇದರಿಂದನೇ ನೀರು ತುಂಬಿಸ್ಕೋತಾರೆ. ಇದ್ರಲ್ಲಿ ಎಷ್ಟು ಅಂತ ಗೊತ್ತಿಲ್ಲ, ಪ್ರಮಾಣದಲ್ಲಿ ಎಷ್ಟು ಲೀಟ್ರ್ ತುಂಬ್ತಾರೆ ಅಂತ ಅದೊಂದು ಗೊತ್ತಿಲ್ಲ ಮಾಹಿತಿಗಳನ್ನ, ಅದೊಂದು ಸ್ವಲ್ಪ ಹೇಳ್ತೀನಿ ನಿಮಗೆ. ನೋಡಿ ಫ್ರೆಂಡ್, ಇಲ್ಲೂ ಅಷ್ಟೇ ನೋಡಿ ಹೇಗೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಏನಾರ ಸಣ್ಣ ಪುಟ್ಟ ಫೈರ್ ಆದರೆ ಮಾತ್ರ, ಎಲೆಕ್ಟ್ರಿಕಲ್ ಆದರೆ ಮಾತ್ರ ಇಲ್ಲಿ ಫೈರ್ ಎಸ್ಕ್ಯೂಟರ್ ಅಂತ ಇದೆ ಅಂತ ಕರಿತೀವಿ. ನೋಡ್ತಾ ಇದ್ರಲ್ಲ ಫ್ರೆಂಡ್, ಇದೇನೇ ಫೈರ್ ಎಸ್ಕ್ಯೂಟರು, ಇದರಿಂದ ಫೈರ್ ಮಾಡಿ ನೋಡ್ತಾರೆ ಫ್ರೆಂಡ್ಸ್. ನಮ್ಮ ಅಧಿಕಾರಿಗಳು ಕೂತ್ಕೋತಾರೆ ಫೈರ್ ಸ್ಟೇಷನ್ನು, ಅಧಿಕಾರಿಗಳಿಗೆ ಒಬ್ರು ಕೂತ್ಕೋತಾರೆ. ಹ್ಯಾಂಡ್ಲ್ ಫೋನ್ ಇದೆ, ಈ ಫೋನ್ ಫೋನ್ ಮಾಡಿದ್ರೆ ಸಾಕು ನೂರ ಒಂದಕ್ಕೆ, ಓಕೆನಾ. ಅಲ್ಲಿ ಏನಪ್ಪ ಕೇಳ್ತಾರೆ ಅಂತಂದರೆ ನಿಮ್ಮ ಅಡ್ರೆಸ್ಗಳು ಕೇಳ್ತಾರೆ, ಯಾವ ಹಳ್ಳಿ ಅಂತ ಕೇಳ್ತಾರೆ. ಆವಾಗ ಹೇಳಿದ ತಕ್ಷಣ ಅವರು ಫೈರ್ ತೊಗೊಂಡು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಗಾಡೀಲಿ ಅಲಾರಾಮ್ ಇಟ್ಕೊಂಡು ಬಂದ್ಬಿಡ್ತಾರೆ ನೋಡಿ ನಮ್ಮ ಭದ್ರಾವತಿಯಿಂದ. ನೋಡ್ತಿದ್ರಲ್ಲ, ನೋಡ್ತಾರೆ ಫ್ರೆಂಡ್ಸ್ ಹೇಗೆ ಬಂದ ತಕ್ಷಣ ಇಲ್ಲಿ ಪೂಜೆ ಮಾಡ್ತಾರೆ ನಮ್ಮ ಫೈರ್ ಸ್ಟೇಷನಲ್ಲಿ. ನೋಡ್ತಿದ್ರಲ್ಲ, ಬಂದ ತಕ್ಷಣ ಪೂಜೆ ಮಾಡಿನೇ ಇಲ್ಲಿ ವರ್ಕ್ ಮಾಡ್ತಾರೆ, ಕಾಯಕವೇ ಕೈಲಾಸ ಅಂತ. ನೋಡ್ತಿರಲ್ಲ ಫ್ರೆಂಡ್ಸ್, ನೋಡ್ತಾರಲ್ಲ ನಮ್ಮ ಸ್ಟಾಪರ್ ಕೂತಿದ್ದಾರೆ, ಅಗ್ನಿಶಾಮಕ ದಳ ಸ್ಟಾಪು ಮತ್ತು ಅಧಿಕಾರಿಗಳೆಲ್ಲ ಕೂತ್ಕೊಳ್ಳೋ ಜಾಗ ಇಲ್ಲಿ ನೋಡ್ತಾ ಇದ್ರಲ್ಲ.
ಅಧಿಕಾರಿಗಳು ಇಲ್ಲಿ ಕೂತ್ಕೋತಾರೆ. ಅವರೇ ಇಂಪಾರ್ಟೆಂಟು ಮೇನ್ ಅಧಿಕಾರಿ ನಮಗೆ ಇವಕ್ಕೆಲ್ಲ. ನಮ್ಮ ಫೈರ್ ಸ್ಟೇಷನ್ ಎಲ್ಲ ನೋಡ್ಕೊಳ್ಳೋದು, ಏನೇ ತೊಂದರೆ ಆದಾಗ ಎಲ್ಲ ಅವರೇ ಸಾಲ್ವ್ ಮಾಡೋದು. ನೋಡ್ತಾರಲ್ಲ, ಅವ್ರ ಅಧಿಕಾರಿಗಳು ಹೊರಗಡೆ ಹೋಗಿದ್ದಾರೆ. ನಮ್ಮ ಫೈರ್ ಸ್ಟೇಷನ್ ಅಧಿಕಾರಿ ನೋಡ್ತಾ ಇದ್ರಲ್ಲ, ನಮ್ಮ ಸ್ಟಾಫ್ ಮಾತಾಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡ್ತಾ ಇದ್ರಿ ಹೇಗೆಲ್ಲ ಇದೆ. ಇನ್ನೂ ವಿಡಿಯೋಗಳು ಮಾಡ್ತಾ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಇದೆ ನಮ್ಮದು ಆಫೀಸ್ ಮಾತ್ರ, ನಮ್ಮ ಭದ್ರಾವತಿ ಸಿಟಿ. ನೋಡ್ತಾ ಇದ್ರಲ್ಲ, ನಮ್ಮ ಬೈಪಾಸ್ ರೋಡು, ಬೈಪಾಸ್ ರೋಡ್ ಆಪೋಸಿಟ್ಟೇ ಇದೆ. ನಮ್ಗೆ ಬಹಳ ಹತ್ರ ಆಗುತ್ತೆ ನಮ್ಮ ಹಳ್ಳಿಗಳಿಗೆ, ಸಿಟಿಗಳಿಗೆಲ್ಲ ಇದು ಭಾಳ ಅನುಕೂಲವಾಗಿದೆ. ನೋಡ್ತಿದ್ರಲ್ಲ ರೋಡು, ಇಲ್ಲೇ ಬಸ್ಗಳು ಓಡಾಡೋದು. ಈ ಹತ್ತಿರದಿಂದ ಸುಮಾರು ನಾನು ಬಂದು ತವಿಂದ ಫೈರ್ ಸ್ಟೇಷನ್ ಇದೆ, ಓಕೆನಾ. ಸುಮಾರು ವರ್ಷದಿಂದ ಇಲ್ಲೇ ಇದೆ ನೋಡಿ. ಸುಮಾರು ಇಲ್ಲಾಂದ್ರೆ ಇಲ್ಲಿ ಫೈರ್ ಸ್ಟೇಷನ್ ಕಟ್ಟಿ ಸುಮಾರು ಒಂದು ಮೂವತ್ತೈದು ವರ್ಷ ಆಗಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮೂವತ್ತೈದು ವರ್ಷ ಆಗಿದೆ, ಓಕೆನಾ. ಫೈರ್ ಸ್ಟೇಷನ್ ಫಸ್ಟು ಹಳೇದಿತ್ತು, ಅದನ್ನೂ ತೋರ್ಕೊಬರ್ತೀನಿ ಬನ್ನಿ. ಇದು ನ್ಯೂ ಸ್ಟೇಷನ್ನು, ಇದು ಕಟ್ಟಿ ಸುಮಾರು ಒಂದು ಹದಿನೈದು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್, ಓಕೆನಾ. ಇಲ್ಲಿ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಫೈರ್ ಅಗ್ನಿಶಾಮಕ ದಳ ದೊಡ್ಡ ಅಧಿಕಾರಿಗಳ ಇರೋ ಕ್ವಾರ್ಟರ್ಸ್ ಇರುವಂಥ ಮನೆ ಇದು. ಇದ್ರಲ್ಲಿ ಅವರು ವಾಸ ಮಾಡೋದು, ಓಕೆನಾ. ದೊಡ್ಡ ದೊಡ್ಡ ಕ್ವಾರ್ಟರ್ಗಳು ಕೊಟ್ಟಿರ್ತಾರೆ ಅವರಿಗೆ, ಓಕೆನಾ. ದೊಡ್ಡ ದೊಡ್ಡ ಅಧಿಕಾರಿಗಳು ಇರ್ತಾರಲ್ಲ, ನೋಡ್ತಿರಲ್ಲ ಫ್ರೆಂಡ್ಸ್, ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆ ಇದು, ಅಂಥವ್ರಿಗೆಲ್ಲ ಕೊಟ್ಟಿರ್ತಾರೆ. ಇದನ್ನ ನೋಡ್ತಾ ಇದ್ರಲ್ಲ. ಮತ್ತು ಇದು ಅಗ್ನಿಶಾಮಕ ದಳ ಗಾರ್ಡ್ಸ್ ಅಂತ ಹೇಳ್ತೀವಲ್ಲ, ಸಾಧಾರಣ ಮಟ್ಟಕ್ಕೆ ಇರ್ತಾರಲ್ಲ, ಓಕೆನಾ. ಅಗ್ನಿಶಾಮಕ ದಳ ಗಾರ್ಡ್ಸ್ ಇರ್ತಲ್ಲ, ಅವರೇ ಕ್ವಾರ್ಟರ್ಸ್ ಇದು ಫ್ಯಾಮಿಲಿಗೋಸ್ಕರ ಕೊಟ್ಟಿರ್ತಾರೆ ನೋಡಿ. ಆ ಬಿಲ್ಡಿಂಗನ್ನು ತೋರಿಸ್ತೇನೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಸ್ಟಾಪ್ಗಳಿಗೆ, ಇಲ್ಲಿ ಡಿ ಗ್ರೂಪ್ ಇದ್ರಲ್ಲ ಅವ್ರಿಗೆ ಸ್ಟಾಪ್ಗಳಿಗೆ ಇಲ್ಲಿ ವಸತಿ ಗೃಹಗಳಿರ್ತವೆ. ಇಲ್ಲಿ ಏನು ಅಂದ್ರೆ ಬಟ್ಟೆ ವಾಶ್ ಮಾಡಲಿಕ್ಕೆ ನೀರು ಟ್ವೆಂಟಿ ಫೋರ್ ಅವರ್ಸ್ ಮೀಸಲಾತಿ ಗೌರ್ಮೆಂಟ್ ಕಡೆಯಿಂದ, ನಗರಸಭೆಯಿಂದ ಇದ್ದೇ ಇರ್ತದೆ. ಇವೆಲ್ಲ ಗೌರ್ಮೆಂಟ್ಗಳೇ ಕಟ್ಕೊಳ್ಳುತ್ತೆ. ಫೀಸ್ ಎಲ್ಲ ನೋಡಿ ಟ್ಯಾಂಕರ್ನಲ್ಲಿ ಇದೆ, ನೋಡ್ತಿರಲ್ಲ ಫ್ರೆಂಡ್ಸ್, ಟ್ಯಾಂಕರ್ನಲ್ಲಿಗಳಿದ್ದಾವೆ ಇದರಲ್ಲೆಲ್ಲ ನೋಡ್ತಿದ್ರಲ್ಲ ಹೇಗೆಲ್ಲ ಇದೆ. ಬನ್ನಿ ನೋಡ್ಕೊಬರೋಣ, ತೋರ್ಸ್ಕೊಬರ್ತೀನಿ. ಇದು ತುಂಬ ಹಳೇದಿದು, ಇನ್ನೂ ಹೊಸ ಕಟ್ಟಡಗಳು ಕಟ್ಟಿಲ್ಲ. ಬಟ್ಟೆ ಒಗೆಯೋದು, ಇಲ್ಲಿ ನೀರು ಹಿಡಿಯೋದು ತುಂಬ ಇಲ್ಲೆಲ್ಲ ಬಂದ್ ಮಾಡಿದ್ದಾರೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಸುಮಾರು ಇಲ್ಲೆಲ್ಲ ಸುಮಾರು ಇದು ಎಲ್ಲ ಒಂದು ಕಟ್ಟಿ ಒಂದು ಮೂವತ್ತು ವರ್ಷಗಳಾಗಿರ್ಬೋದು ಹಳೇದು ಇದು. ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಬೇರೆ ಕಡೆ. ಆ ಕಡೆನೂ ವಿಡಿಯೋಗಳು ಮಾಡಿಲ್ಲ, ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ತಾ ಮೊದಲು ಇಲ್ಲಿ ನೀರು ತುಂಬಿಸ್ಕೋತಾರೆ ಫಸ್ಟು, ತೊಟ್ಟಲ್ಲಿ ನೀರು ತುಂಬಿಸ್ಕೊಂಡು ಇಲ್ಲಿ ಬಟ್ಟೆಗಳು ತೊಳೆಯೋದು. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಇದೆ, ಈ ರೀತಿ ತುಂಬಿಸ್ಕೊಂಡು ನೋಡ್ತಾ ಇದ್ರಲ್ಲ ಪಾರ್ಟ್ಗಳಿದ್ದಾವೆ. ತುಂಬ ಹಳೇದಾಯಿತು ಇಲ್ಲೆಲ್ಲ ನಾವು ಮಾಡ್ಬೇಕಾದ್ರೆ ವಿಡಿಯೋಗಳನ್ನ ತುಂಬ. ಮತ್ತು ಇಲ್ಲಿ ಅಡಿಕೆ ತೋಟ ಗಿಡಗಳು ಹಾಕಿದ್ದಾರೆ. ಏನು ಅಂದರೆ ಇಲ್ಲಿ ಪ್ರಕೃತಿ ಬೆಳೀಲಿ ಅಂತ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್. ಇಲ್ಲಿ ಏನು ಅಂತಂದರೆ ಇಲ್ಲಿ ಅಗ್ನಿಶಾಮಕ ದಳದಲ್ಲಿ ಸಸಿಗಳು ಹಾಕಿರೋಕ್ಕಿಂತ ನೋಡಿ ಗಿಡಗಳೆಲ್ಲ ಬೆಳೆಸಿದ್ರೆ ಎಲ್ಲ ಅನುಕೂಲಗಳು ಮಾಡ್ತಾರೆ. ಬರೀ ಅದೊಂದೇ ಕೆಲಸ ಅಲ್ಲ, ಪ್ರಕೃತಿನೇ ಬೆಳೆಸೋದು ಆ ಕೆಲಸನೇ ಇರುತ್ತೆ ನೋಡಿ ಅವ್ರ ಗೌರ್ಮೆಂಟ್ ಜಾಬ್ಗಳಲ್ಲಿ. ನೋಡ್ತಿದ್ರ ಫ್ರೆಂಡ್ಸ್, ಇದು ಸುಮಾರು ಐವತ್ತು ವರ್ಷಗಳ ಫೈರ್ ಸ್ಟೇಷನ್ ಇದು. ಸುಮಾರು ಹಳೆ ಸ್ಟೇಷನ್ಗಳು ಗೊತ್ತಲ್ಲ, ಐವತ್ತು ವರ್ಷದ ಹೇಗಿತ್ತು ನಮ್ಮ ತಾತರ ಕಾಲದಲ್ಲಿ, ತಂದೆಯ ಕಾಲದಲ್ಲಿ ಹೇಗೆಲ್ಲ ಇತ್ತು ಫೈರ್ ಸ್ಟೇಷನ್ನು. ನಾವು ಬಂದಾಗ ಹೇಗಿದೆ ಫೈರ್ ಸ್ಟೇಷನ್ನು ವಿಡಿಯೋಸ್ ನೋಡಿದ್ವಲ್ಲ, ನಾವು ಬಂದಾಗ ಆ ರೀತಿ ದೊಡ್ಡದಾಗಿ ಕಟ್ಟಡ ಕಟ್ಟಿದ್ದಾರೆ. ಓಕೆನಾ? ಈಗ ನಮ್ಮ ತಾತರ ಕಾಲದಲ್ಲಿ ಇದು ಕಟ್ಟಿದ್ದು ಫೈರ್ ಸ್ಟೇಷನ್ ಅವಾಗೆಲ್ಲ ಹೆಂಗಿತ್ತು ನೋಡಿ. ಗಾಡಿಗಳು ಹಳೆ ಗಾಡಿಗಳು ಯಾವುದೂ ಇಲ್ಲ ಬಿಡಿ, ಎಲ್ಲ ಹೊಸ ಗಾಡಿಗಳು ಇದ್ದಾವೆ. ಬನ್ನಿ ನೋಡ್ಕೊಬರೋಣ ಹೇಗೆಲ್ಲ ಕೊಠಡಿಗಳಿದ್ದಾವೆ ನೋಡಿ ಫ್ರೆಂಡ್ಸ್. ದೂರವಾಣಿ ಕೊಠಡಿ, ಆ ಹೊಸ ಕೊಠಡಿ ಇತ್ತಲ್ಲ, ಆ ಹೊಸ ಬಿಲ್ಡಿಂಗಲ್ಲಿ ಹೇಗಿತ್ತು, ಆ ಚೇಂಬರ್ಗಳಲ್ಲಿ ಫೋನೆಲ್ಲ ಹೆಂಗಿದ್ದು, ಇಲ್ಲೂ ಅಷ್ಟೇ ದೂರವಾಣಿ ಸಂಪರ್ಕ ಇತ್ತು. ಇಲ್ಲಿ ಕೊಠಡಿ, ಹಳೇ ಕೊಠಡಿ ನೋಡಿ, ಐವತ್ತು ವರ್ಷದ ಫೈರ್ ಸ್ಟೇಷನ್ನು ಹೇಗೆಲ್ಲ ಇದೆ. ಇದು ಠಾಣಾಧಿಕಾರಿ ಕಚೇರಿ. ಠಾಣಾಧಿಕಾರಿ ಅಂದ್ರೆ ಗೊತ್ತಾಯ್ತಲ್ಲ, ದೊಡ್ಡ ಅಧಿಕಾರಿಗಳು ದೊಡ್ಡ ಪೋಸ್ಟಿಂಗ್ಗಳು ಕೂತಿರ್ತಾರಲ್ಲ, ಅವರೇ ಮೇನು ಇನ್ಚಾರ್ಜರು. ಅವ್ರ ಅಧಿಕಾರಿ ರೂಮ್ಗಳು ನೋಡಿ ಹೇಗಿದೆ ರೂಮ್ಗಳು ನೋಡ್ತಿದ್ರಲ್ಲ. ಸುಮಾರು ಐವತ್ತು ವರ್ಷದ ಇವೆಲ್ಲ ಕಟ್ಟಿ ಆಗಿದೆ ಅಂತೆ ನಾ ತಿಳ್ಕೊಂಡಿದ್ದೀನಿ ಎಲ್ಲಾನು. ಇದು ಉಗ್ರಾಣ ಕೊಠಡಿ. ಉಗ್ರಾಣ ಅಂದ್ರೆ ಗೊತ್ತಾಯ್ತಲ್ಲ, ಯಾವ್ಯಾವ ಐಟಮ್ಗಳು ಮತ್ತು ಫೈರ್ ಸ್ಟೇಷನ್ಗೆ, ಓಕೆನಾ, ಯಾವ್ದಾದ್ರು ಮತ್ತು ರೀಲ್ಸ್ಗಳು ಇವೆಲ್ಲ ಇರ್ತಾವಲ್ಲ, ಪೈಪ್ಗಳು ಇಡೋದು, ನೀರು ಬಿಡಲಿಕ್ಕೆ, ಇವೆಲ್ಲ ಐಟಮ್ಗಳೆಲ್ಲ ಇಲ್ಲಿ ಉಗ್ರಾಣ ಅಂತಂದರೆ ಐಟಮ್ಗಳು ಇಡಲಿಕ್ಕೆ. ನೋಡಿ ಹೇಗೆಲ್ಲ ಇದೆ ಕದಗಳು, ಎಲ್ಲ ಪಾಳು ಬಿದ್ದಿದೆ, ಎಲ್ಲ ಮುಚ್ಚೋಗಿದೆ ಇದು, ಸುಮ್ಮನೆ ಅಷ್ಟೇ ಇದು, ಹಾಗೆ ಬಿಟ್ಟಿದ್ದಾರೆ. ಶೌಚಾಲಯ ಕೊಠಡಿ ನೋಡಿ, ಆ ಕಾಲದಲ್ಲಿ ಹೇಗಿದೆ ಶೌಚಾಲಯ ನೋಡಿದ್ರಲ್ಲ, ಹಳೆ ಕಾಲದ ಶೌಚಾಲಯಗಳು ಹೇಗೆಲ್ಲ ಇದೆ. ಬನ್ನಿ ನೋಡ್ಕೊಬರೋಣ ಅದನ್ನು. ನೋಡಿ ಹೇಗೆಲ್ಲ ಇದೆ ಶೌಚಾಲಯ, ತುಂಬ ಹಳೇದು ಶೌಚಾಲಯಗಳು, ಇನ್ನು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಓಕೆನಾ, ಫುಲ್ ಸ್ಮೆಲ್ ಇದೆ, ಮುಂದೆ ಹೋಗಲಿಲ್ಲ ನಾನು. ಇದು ವಿಶ್ರಾಂತಿ ಕೊಠಡಿ. ವಿಶ್ರಾಂತಿ ಅಂದ್ರೆ ಗೊತ್ತಾಗ್ತಲ್ಲ, ಈಗ ನೈಟು ಬೀಟ್ನಲ್ಲಿ ಯಾವುದೇ ಫೈರು ಕಾಲ್ಗಳು ಬಂದಿರೋದಿಲ್ಲ, ಆವಾಗ ವಿಶ್ರಾಂತಿ ಮಾಡ್ತಾರೆ ನೋಡಿ. ಇದೇ ಕೊಠಡಿ ಸುಮಾರು ಐವತ್ತು ವರ್ಷ ಹಿಂದೆ ವಿಶ್ರಾಂತಿ ಮಾಡ್ತಿದ್ದು ಕೊಠಡಿ. ಹಳೆ ಕಾಲದಲ್ಲೆಲ್ಲ ಮಾಡ್ತಾರೆ, ಎಲ್ಲರೂ ರಿಟೈರ್ಡ್ ಆಗಿರ್ತಾರೆ ಬಿಡಿ, ಇವಾಗೆಲ್ಲ ರಿಟೈರ್ಡ್ ಆಗಿ ಪೆನ್ಷನ್ ತೊಗೋತಿರ್ತಾರೆ ಅವರೆಲ್ಲ. ಎಲ್ಲೆಲ್ಲಿ ಹೋಗಿದ್ದಾರೆ ಅನ್ನೋದು ಗೊತ್ತಾಗಲ್ಲ, ಅವರು ಯಾವ್ಯಾವ ಊರಿಂದ ಹಾಕಿರ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ನೋಡ್ತಿರಲ್ಲ ಫ್ರೆಂಡ್ಸ್, ನಮ್ಮ ಹಳೆ ಫೈರ್ ಸ್ಟೇಷನ್ನು ಈಗಿರೋ ಫೈರ್ ಸ್ಟೇಷನ್ಗೂ ಎತ್ತು ಎಷ್ಟು ವ್ಯತ್ಯಾಸ ಇದೆ ಅಂತಂದರೆ ನೋಡಿ ಫ್ರೆಂಡ್ಸ್, ನಾನು ಇಷ್ಟೇ ವಿಡಿಯೋಗಳು ಮಾಡ್ತಿರೋದು, ಇದೇ ಲಾಸ್ಟ್ ಎಂಡು. ನಿಮ್ಗೇನಾದರೂ ಈ ವಿಡಿಯೋನ ಮಾಡಿದ್ದು ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು ಕ್ಷಮಿಸ್ಕೊಂಡು ತಣ್ಣಗೆ ಹೊಟ್ಟೆಗೆ ಹಾಕ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್. ಲೈವ್ ಎಂಡ್ ಮಾಡ್ತಿದ್ದೀನಿ. ಹ್ಞೂ ಎಲ್ಲರೂ ನೋಡ್ರ ಫ್ರೆಂಡ್, ನಾನು ಹೇಗೆ ವಿಡಿಯೋ ಮಾಡಿದ್ದೀನಿ ನಮ್ಮ ಭದ್ರಾವತಿ ಫೈರ್ ಸ್ಟೇಷನ್ ಬಗ್ಗೆ ಮಾಹಿತಿಗಳಲ್ಲಿ ನಾನು ಕೊಟ್ಟಿದ್ರಲ್ಲಿ ನೋಡ್ತಲ್ಲ, ಅದರಲ್ಲಿ ಏನಾರ ನಾನು ವಿಡಿಯೋಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ತಪ್ಪುಗಳಿದ್ದರೆ, ನಾನು ಮಾತಾಡೋದ್ರಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಅದರಲ್ಲೂ ತಪ್ಪುಗಳಿದ್ದರೆ ನೀವು ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು, ಎಲ್ಲರೂ ಹೊಟ್ಟೆಗೆ ಹಾಕ್ಕೊಂಡು ಎಲ್ಲರೂ ಕ್ಷಮಿಸ್ಕೊಂಡು ತಣ್ಣಗೆ ಮಾಡ್ಕೊಳ್ಳಿ ಅಂತ ಎಲ್ರಿಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನನಗೆ ಹೇಳ್ತಿದ್ದೀನಿ. Thank you, bye bye.